ಹಾಯ್, ಎಲ್ಲರಿಗೂ ನಮಸ್ಕಾರ. ಈ ಸಲದ ಬಿಗ್ ಬಾಸ್ ಸೀಸನ್ 10 ಅಲ್ಲಿ Sangeeta Sringeri ಅವರು ಬಹಳ ಚೆನ್ನಾಗಿ ಆಟ ಆಡ್ತಾ ಇದ್ದೀರಾ. ಒಳ್ಳೇದಾಗ್ಲಿ ಅಂಡ್ ಇದೇ ರೀತಿ ಅವರ ಜರ್ನಿ ಕಂಟಿನ್ಯೂ ಆಗಲಿ. Wishing you all the very best, Sangeetha.
Hi, ನಮಸ್ತೆ. ನಾನು ನಿಮ್ Roopesh Shetty ಮಾತಾಡ್ತಿರುವಂತದ್ದು. ಬಿಗ್ ಬಾಸ್ ಸೀಸನ್ 9ರಲ್ಲಿ ನನ್ನನ್ನ ಗೆಲ್ಸಿರುವಂತಹ ಪ್ರತಿಯೊಬ್ಬರಿಗೂ thank you so much ಮತ್ತೊಂದ್ಸಲ. ಅಂಡ್ ಸೀಸನ್ 10 ಗ್ರ್ಯಾಂಡ್ ಫಿನಾಲೆ ಹತ್ರ ಬರ್ತಾ ಇದೆ. ಪ್ರತಿಯೊಬ್ಬ ಕಂಟೆಸ್ಟೆಂಟ್ ಕೂಡ ಸಕ್ಕದಾಗಿ ಆಡ್ತಾ ಇದ್ದಾರೆ. ಎಲ್ಲರಿಗೂ ಆಲ್ the best. And ನಮ್ಮ ಸಂಗೀತ ಅವರು ತುಂಬಾ ಚೆನ್ನಾಗಿ ಆಡ್ತಾ ಇದ್ದಾರೆ. ಅಂಡ್ ಉಳಿದಿರುವಂತಹ one only lady contestant, and ಅವರಿಗೆ ತುಂಬಾ ಒಳ್ಳೇದಾಗ್ಲಿ. ತುಂಬಾ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಆಗಿ ಕಾಣ್ತಾ ಇದ್ದಾರೆ. ಆಲ್ the best, ಒಳ್ಳೇದಾಗ್ಲಿ and wish you all the success.
ಎಲ್ಲರಿಗೂ ನಮಸ್ಕಾರ. ಬಿಗ್ ಬಾಸ್ ಜರ್ನಿ ತುಂಬಾ ಚೆನ್ನಾಗಿ ನಡೀತಾ ಇದೆ. ಸೊ ಸಂಗೀತ ಅವರು ತುಂಬಾ ಚೆನ್ನಾಗಿ ಅವ್ರ ಆಟನ ಆಡ್ತಾ ಇದ್ದಾರೆ. She's a very very strong contestant and ಹುಡುಗರಿಗಾಗ್ಲಿ ಹುಡುಗಿರ್ಗಾಗ್ಲಿ ಎಲ್ಲರಿಗೂ ಚಾಲೆಂಜ್ ನ ಕೊಟ್ಟು ಅವರು ತುಂಬಾ ಚಾಲೆಂಜಿಂಗ್ ಆಗಿ ಗೇಮ್ ನ ತಗೊಂಡು ಪ್ರತಿ ಒಂದು ಹಂತದಲ್ಲೂ ಅವ್ರು ಹೇಗೆ ಮುಂದುವರಿತಾ ಇದ್ದಾರೆ ನನಗೂ ತುಂಬಾ ಇಷ್ಟ ಆಗ್ತದೆ. So I wish even I had some courage. ಅವ್ರ ತರ ಒಂದ್ ಸ್ವಲ್ಪ ಕರೇಜ್ ಇದ್ದಿದ್ರೆ ನನ್ನ ಗೇಮ್ ಡಿಫ್ರೆಂಟ್ ಆಗಿರ್ತೇನೋ ನನ್ನ ಸೀಸನ್ ಅಲ್ಲಿ ಅಂತ ನಂಗೆ ಅನ್ಸುತ್ತೆ. So all the best, Sangeetha, for your journey, and ನನಗೂ ಯಾವ್ದಾರ ಹುಡುಗಿ ಗೆಲ್ಬೇಕು ಅಂತ ತುಂಬಾ ಆಸೆ ಇದೆ. ಸೊ ನಿಮ್ಮ ಈ ಜರ್ನಿ ಚೆನ್ನಾಗಾಗ್ಲಿ and I wish the best for your finals.
Hi, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ದಿವ್ಯಾ ಸುರೇಶ್. ಸೊ ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ Kannada Bigg Boss Season 10 ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಬರ್ತಾ ಇದೆ. So today I am here to talk about Sangeetha Sringeri, ನನ್ನ ಮೋಸ್ಟ್ ಫೇವ್ರೆಟ್ ಕಂಟೆಸ್ಟೆಂಟ್. ನನಗೆ ಬಿಗ್ ಬಾಸ್ ಮೊದಲನೇ ದಿನದಿಂದಾನು ಇಲ್ಲಿವರೆಗೂ ತುಂಬಾ ಇಷ್ಟ ಆಗಿರೋ ಕಂಟೆಸ್ಟೆಂಟ್ ಸಂಗೀತ. ನಾನು ಅವ್ರನ್ನ ವಿನ್ನರ್ ಆಗಿ ನೋಡಕ್ ಇಷ್ಟಪಡ್ತೀನಿ. She is playing really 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 well. ಅವರ ಕಾನ್ಫಿಡೆನ್ಸ್ ಲೆವೆಲ್ಗೆ ಹ್ಯಾಟ್ಸ್ ಆಫ್. ಇನ್ನೂ ಸ್ಟ್ರಾಂಗ್ ಆಗಿರಿ. ಇನ್ನು ಸ್ವಲ್ಪ ದಿನ ಅಷ್ಟೇ ಇರೋದು. ನಿಮ್ಮನ್ನ ವಿನ್ನರ್ ಆಗಿ ನೋಡಕ್ ನಾನು ಇಷ್ಟಪಡ್ತೀನಿ. All the very best, Sangi.
Hi, ಈ ಸಲದ ಬಿಗ್ ಬಾಸ್ ಸೀಸನ್ 10ನ ಕಂಟೆಸ್ಟೆಂಟ್ ನಮ್ಮ ಚಾರ್ಲಿ ಚಿತ್ರದ ದೇವಿಕಾ ಅಕ್ಕ Sangeeta Sringeri. ನೀವು ಇಲ್ಲಿವರೆಗೂ ಅದ್ಭುತವಾಗಿ ಆಡಿಕೊಂಡು ಫಿನಾಲೆವರೆಗೂ ಬಂದಿದ್ದೀರಾ. ಸೊ ಈ ಸಲದ ಬಿಗ್ ಬಾಸ್ ಕಪ್ ನಿಮ್ಮದಾಗಲಿ ಅಂತೇಳಿ ಆಶಿಸ್ತೀನಿ. I wish you all the best.
ನಮಸ್ಕಾರ, ನಾನು ರವಿ ಭಟ್. ಈ ಬಾರಿಯ ಬಿಗ್ ಬಾಸ್ ಸ್ಪರ್ಧೆಯಲ್ಲಿ ಕೊನೆಯ ಹಂತಕ್ಕೆ ಬಂದವರಲ್ಲಿ Sangeeta Sringeri ಒಬ್ರು. ಆಕೆ ಕನ್ನಡದ ಒಬ್ಬ ಒಳ್ಳೆ ನಟಿ. ಚಾರ್ಲಿ ಸಿನಿಮಾದಲ್ಲಿ ನೀವು ಅವರನ್ನು ನೋಡಿರ್ತೀರಿ. ಪಂಪ ಅನ್ನುವ ಸಿನಿಮಾದಲ್ಲಿ ನನ್ನ ಮಗಳಾಗಿ ಕೂಡ ನಟನೆ ಮಾಡಿದ್ರು. ತುಂಬಾ ಶ್ರದ್ಧೆಯಿಂದ ಕೆಲಸ ಮಾಡುವಂತಹ ಹೆಣ್ಣುಮಗಳು. 5 ವರ್ಷಗಳ ನಂತರ ಮತ್ತೊಮ್ಮೆ ಒಬ್ಬಳು ಹೆಣ್ಣುಮಗಳು ಈ ಸ್ಪರ್ಧೆಯನ್ನ ಗೆಲ್ಲುವಂತಹ ಪರಿಸ್ಥಿತಿಗೆ ನಾವು ಸಾಕ್ಷಿಯಾಗೋಣ. Sangeeta Sringeri ಅವರಿಗೆ ನಿಮ್ಮ ಓಟ್ ಇರಲಿ. ನಮಸ್ಕಾರ.
ಎಲ್ರಿಗೂ ನಮಸ್ಕಾರ, ನಾನು Roshni Prakash. Bigg Boss Kannada season 10ನ miss ಮಾಡದೆ ಜಿಯೋ ಆ್ಯಪಲ್ಲಿ ನೋಡ್ತಾ ಇದ್ದೀನಿ. ಆ್ಯಂಡ್ ಅದಕ್ಕೆ one of the main reason ಅಂದರೆ ನನ್ನ ಆತ್ಮೀಯ ಗೆಳತಿ Sangeeta Sringeri. ಅವಳ ನೇರ ನುಡಿ, ದಿಟ್ಟ ನಿರ್ಧಾರ, ಶುದ್ಧ ಮನಸ್ಸು ಹಾಗೂ ಎಲ್ಲ ಆಟನೂ ಛಲದಿಂದ ಆಡೋದು ಇಡೀ ಕರ್ನಾಟಕ ಮನ್ಸು ಗೆದ್ದಿದೆ. ಬಿಗ್ ಬಾಸ್ ಗೆಲ್ಲುವ ಎಲ್ಲ ಕ್ವಾಲಿಟೀಸ್ ಅವಳಲ್ಲಿದೆ. ಬನ್ನಿ, ನಾವೆಲ್ಲರೂ ಸಂಗೀತ ಶೃಂಗೇರಿಗೆ ಸಪೋರ್ಟ್ ಮಾಡೋಣ.
ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ರಜನಿ. ಸಂಗೀತ ಶೃಂಗೇರಿಯವರು ಬಿಗ್ ಬಾಸ್ 10ನಲ್ಲಿ ಬಹಳ ಚೆನ್ನಾಗಿ ಆಟವನ್ನು ಆಡ್ತಾ ಇದ್ದಾರೆ. ಏನು ಹೆಣ್ಮಕ್ಳು ಹೆಣ್ಮಕ್ಳಿಗೆ ಸಪೋರ್ಟ್ ಮಾಡ್ತಾರೆ ಅಂತ ಎಲ್ಲರೂ ಅನ್ಕೋಬೋದು, ಖಂಡಿತವಾಗ್ಲೂ ಇಲ್ಲ. ಅವರು ಡೇ ಒನ್ನಿಂದ ಇವತ್ತಿನವರೆಗೂ, ಅಂದರೆ 100 ದಿನಗಳ ಕಾಲ ಏನು ಅವರ ಬಿಗ್ ಬಾಸ್ ಜರ್ನಿ ಇದೆ, ಅದು ತುಂಬ ಚೆನ್ನಾಗಿದೆ. ತುಂಬ ಚೆನ್ನಾಗಿ ಅವರು ನ್ಯಾಯಬದ್ಧವಾಗಿ ಆಟವನ್ನು ಆಡಿದ್ದಾರೆ ಅಂತ ಪರ್ಸ್ನಲಿ ನನಗನ್ಸುತ್ತೆ. ಸೊ ಹಾಗಾಗಿ ಅವರ ನ್ಯಾಯಬದ್ಧವಾದ ಆಟಕ್ಕೆ ಅವ್ರಿಗೆ ಗೆಲುವು ಸಿಗಬೇಕು. ಆಬ್ವಿಯಸ್ಲಿ ಅವ್ರ ಹೆಸರಲ್ಲೇ ಇದೆ Sangeeta Sringeri ಅಂತ. ಆ ಶೃಂಗೇರಿ ಶಾರದ ಮಾತೆ ಅವ್ರಿಗೆ ಸಾಕಷ್ಟು ಶಕ್ತಿಯನ್ನು ಕೊಡಲಿ, ಅವ್ರ ಗೆಲುವು ಅವ್ರಿಗೆ ಸಿಗಲಿ ಅಂತ ನಾನು ಆಶಿಸ್ತೀನಿ. So all the best, Sangeetha.
Everybody is a gangster till you see the monster.